12 ರಾಶಿಯವರು, 27 ನಕ್ಷತ್ರದವರು ಎಲ್ಲರೂ ಕೂಡ ಆಯಸ್ಸು ಮತ್ತು ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ನಮ್ಮ ದೇವಸ್ಥಾನದಲ್ಲಿ ಧನ್ವಂತರಿ ಮಹಾಯಾಗವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಧನ್ವಂತರಿ ನಾರಾಯಣನ ಪೂಜೆ ಅಥವಾ ಧನ್ವಂತರಿ ಮಹಾ ಧನ್ವಂತರಿ ಯಾಗ ಮಾಡೋ ಬಹಳ ವಿರಳ, ಅಂದರೆ ಮೊದಲನೇ ದೇವಸ್ಥಾನ ಅಂತಲೇ ಹೇಳಬಹುದು. ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಅಭಯ, ಆರೋಗ್ಯಗಳನ್ನು ಕೊಟ್ಟು ಕಾಪಾಡುವಂಥ ದೇವರು, ಎಲ್ಲ ತರಹದ ರೋಗಗಳನ್ನು ಕಳೆಯುವಂಥ ದೇವರು. ರೋಗ ಒಂದು ಮಾನಸಿಕ ರೋಗ ಆಗಿರ್ಬೋದು ಅಥವಾ ದೈಹಿಕವಾದ ರೋಗಗಳಾಗಿರ್ಬೋದು, ಇದೆಲ್ಲವಕ್ಕೂ ಕಾರಣ ನಮ್ಮ ಧನ್ವಂತರಿ ನಾರಾಯಣ. ಎಲ್ಲ ಭಗವದ್ ಭಕ್ತರಿಗೂ ಒಳ್ಳೆಯದನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಧನ್ವಂತರಿ ಮಹಾಯಾಗವನ್ನು ಹಮ್ಮಿಕೊಂಡು ಇದೇ ಜೂನ್ 11ನೇ ತಾರೀಕು ಸಾಯಂಕಾಲ 5:30ರಿಂದ 7:30 ಗಂಟೆಯವರೆಗೂ ಜ್ಯೇಷ್ಠ ನಕ್ಷತ್ರ, ಆ ದಿನ ಜ್ಯೇಷ್ಠ ಮಾಸ ಜ್ಯೇಷ್ಠ ಪೌರ್ಣಮಿ ದಿನದಂದು ನಾವು ಧನ್ವಂತರಿ ಮಹಾಯಾಗವನ್ನು ನಮ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗ ಒಬ್ಬರೇ ಮಾಡೋದಂದ್ರೆ ಪ್ರತ್ಯೇಕವಾಗಿ ಅಂತ ನೋಡೋದಾದ್ರೆ ಅಂದ್ರೂ ಒಂದು 30,000ದಿಂದ 40,000 ರೂಪಾಯಿ ತನಕ ಖರ್ಚು ಆಗೇ ಆಗತ್ತೆ. ಯಾಕಂದರೆ ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಅದೇ ಥರ ಇದೆ. ಭಾಳ ದೊಡ್ಡ ಮಹಾಯಾಗ ಅಲ್ಲ, ನಾವು 300 ರೂಪಾಯಿ ಮಾಡಿದ್ದೀವಿ. ಮಹಾಯಾಗದ ಕಾಣಿಕೆ 300 ರೂಪಾಯಿ ಸಂಪೂರ್ಣ. ಅಂದರೆ ಲಕ್ಷ್ಮೀ ನರಸಿಂಹ ವ್ರತ, ಸಹಸ್ರನಾಮಾರ್ಚನೆ, ಸತ್ಯನಾರಾಯಣ ಪೂಜೆ, ಜ್ಯೇಷ್ಠಾಭಿಷೇಕ, ಭೂತರಾಜರ ಪೂಜೆ ಮತ್ತು ಮಹಾಯಾಗ. ಅಂದರೆ ಮನೆಗೆ ಪ್ರಸಾದವನ್ನು ನಾವೇ ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ಪೂಜೆಗಳನ್ನು ಮಾಡಿ ನಂತರ ಅವರ ಮನೆಗೆ ಕೊರಿಯರ್ ಕಳಿಸೋ ವ್ಯವಸ್ಥೆಯನ್ನು ನಾವು ದೇವಸ್ಥಾನದಿಂದ ಮಾಡ್ತಾ ಇದ್ದೀವಿ. 6-7 ಕಂಟ್ರಿಗೆ ನಾವು ನಮ್ಮ ದೇವಸ್ಥಾನದ ಪ್ರಸಾದ ಕಳಿಸ್ತೀವಿ. ಭಾರತದಲ್ಲಿ ಬೆಂಗಳೂರಲ್ಲಿ ಇದ್ದವರು ಈಗ ಅಬ್ರಾಡ್ ಹೋಗಿ ಸೆಟಲ್ ಆಗಿರೋರು ಅವರು ಅಲ್ಲಿಂದ ವಿಡಿಯೋಗಳನ್ನು ನೋಡಿ ಫೋನ್ ಮಾಡಿ ಪ್ರಸಾದವನ್ನು ಕೊರಿಯರ್ ತರಿಸ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಅದೇ 11ನೇ ತಾರೀಕು ಒಳಗೆ ನಿಮ್ಗೆ ಈ ವಿಡಿಯೋ ತಲುಪಿ ನೀವು ಧನ್ವಂತರಿ ಹೋಮವನ್ನು ಮಾಡಿಸೋದಕ್ಕೆ ಅವಕಾಶ ಆದರೆ ಮಾಡಿಸ್ಬೋದು. ಇಲ್ಲಾಂದರೆ ಧನ್ವಂತರಿ ಯಾಗ ಆಗಿರುತ್ತೆ, ಪ್ರಸಾದವನ್ನು ಆಮೇಲೆ ನೀವು ಸ್ವೀಕಾರ ಮಾಡ್ಬೋದು. ಕೊರಿಯರ್ ಮುಖಾಂತರ ನೀವು ಒಂದು ಮಾತು ತಿಳಿಸಿದ್ರೆ, ದೇವಸ್ಥಾನಕ್ಕೆ ನಂಬರ್ ಫೋನ್ ಮಾಡಿ ತಿಳಿಸಿದ್ರೆ ಅಥವಾ ಮೆಸೇಜ್ ಮಾಡಿ ತಿಳಿಸಿದ್ರೆ ಅದಕ್ಕೆ ತಕ್ಕಂಥ ವ್ಯವಸ್ಥೆಗಳನ್ನು ದೇವಸ್ಥಾನದ ವತಿಯಿಂದ ಮಾಡ್ತೀವಿ. ನಿಮ್ಗೆ ಅಡ್ರೆಸ್ಸು ಇದು ಭಾಳ ಸಿಂಪಲ್, ತ್ಯಾಗರಾಜ ನಗರ ವಜ್ರಕ್ಷೇತ್ರ ಅಂತ ಹಾಕಿದ್ರು ಆಯಿತು. ನೀವು ಗೂಗಲಲ್ಲಿ ವಜ್ರಕ್ಷೇತ್ರ ಅಂತ ಹಾಕಿ ಅಥವಾ ಅಭಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಗೂಗಲಲ್ಲಿ ಹಾಕಿದ್ರು ಎಲ್ಲ ಬರುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಲಕ್ಷ್ಮೀ ನರಸಿಂಹಾಯ ನಮಃ. ಧಂ ಧನ್ವಂತರಯೇ ನಮಃ. ನಮ್ಮ ವಜ್ರಕ್ಷೇತ್ರ ತ್ಯಾಗರಾಜ ನಗರದಲ್ಲಿರುವಂಥ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಎಲ್ಲ ದೇವರುಗಳನ್ನು ನಾವು ನೋಡ್ಬೋದು. ಒಳ್ಳೆ ಮನುಷ್ಯನಿಗೆ ವಿದ್ಯೆ ಬೇಕು, ಬುದ್ಧಿ ಬೇಕು, ಆಯಸ್ಸು ಬೇಕು, ಆರೋಗ್ಯ ಬೇಕು, ಮನೋಸ್ಥೈರ್ಯ ಬೇಕು. ಇದೆಲ್ಲವನ್ನೂ ಕೊಡುವಂಥ ನಮ್ಮ ಸನ್ನಿಧಾನ ವಜ್ರಕ್ಷೇತ್ರ ಸನ್ನಿಧಾನದಲ್ಲಿ ಮೂಲವಾಗಿ ಹಯಗ್ರೀವ ದೇವರು ವಿದ್ಯೆಗೆ ಅಭಿಮಾನಿ, ಎಲ್ಲ ವಿದ್ಯಾರ್ಥಿಗಳಿಗಂತಲ್ಲ ಎಲ್ಲ ವಿದ್ಯೆಗೂ ಅಭಿಮಾನಿಯಾಗಿರ್ತಕ್ಕಂಥ ನಮ್ಮ ಹಯಗ್ರೀವ ದೇವರು. ಅದು ಬಿಟ್ಟರೆ ಮುಂದೆ ನಮಗೆ ಧನ್ವಂತರಿ ನಾರಾಯಣ. ಇದು ಈ ಧನ್ವಂತರಿ ನಾರಾಯಣ ಇತ್ತೀಚಿನ ವಿಗ್ರಹ ಅಲ್ಲ, ಸಾವಿರಾರು ವರ್ಷಗಳಿಂದ ಪೂಜೆ ಆಗ್ತಿರುವಂಥ ವಿಗ್ರಹ, ನಮ್ಮ ತಲೆಮಾರುಗಳಿಂದ ಪೂಜೆ ಆಗ್ತಿರುವಂಥ ಒಂದು ವಿಶೇಷವಾದ ವಿಗ್ರಹ ನಮ್ಮ ಧನ್ವಂತರಿ ನಾರಾಯಣ ದೇವರು. ಇಲ್ಲಿ ನೀವು ನೋಡಿದ್ರೆ ಬಲಗೈಯಲ್ಲಿ ಅಮೃತ ಬಳ್ಳಿ, ಎಡಗೈಯಲ್ಲಿ ಅಮೃತ ಕಳಶ, ಶಂಖ ಮತ್ತು ಚಕ್ರ, ಎರಡು ನಾಲ್ಕು ಹಸ್ತಗಳು, ಭಾಳ ವಿಶೇಷವಾಗಿರುವಂಥ ಭಾಳ ಪ್ರಾಚೀನವಾದ ವಿಗ್ರಹ. ಮೇಲೆ ಕಮಲದ ಪೀಠ, ಕಮಲದ ಪೀಠದ ಮೇಲೆ ಧನ್ವಂತರಿ ನಾರಾಯಣ ನಿಂತು.